ಆತ್ಮೀಯ H sixteen News ವೀಕ್ಷಕರೇ, ನಾನು ನಿಮ್ಮ ಎಮ್ ಐ ಅಥವಾ ಮಲ್ಲಪ್ಪ ಜೊತೆ ಅವರು. ನೀವು ಸುದ್ದಿ ನೋಡ್ತಾ ಇದ್ದೀರಿ. ಹೆಚ್ಚು ಕಡಿಮೆ ಈ ಹನ್ನೊಂದು ತಿಂಗಳಲ್ಲೇ ಒಂದು ನೂರ ಹನ್ನೊಂದು ನವಜಾತ ಶಿಶುಗಳು ಏನಪ್ಪ ಅಂದ್ರೆ ಸಾವಾಗಿದ್ದಾವೆ. ಜೊತೆಗೆ ಇಪ್ಪತ್ತೇಳು ಜನ ತಾಯಂದಿರು ಸಿಜೇರಿಯನ್ನಿಂದ ತೀರ್ಕೊಂಡಿದ್ದಾರೆ ಅನ್ನುವಂಥ ರಿಪೋರ್ಟ್ಸ್ ಬಂದಿದ್ದಾವೆ. ಈಗ ಟೀಕೆ ಟಿಪ್ಪಣಿ ನಡೀತಾ ಇದ್ದಾವೆ, ಒಬ್ಬರ ಮೇಲೆ ಒಬ್ಬರು ಆರೋಪ ಮಾಡ್ತಾ ಇದ್ದಾರೆ. ಕೇಂದ್ರದವರು ರಾಜ್ಯದ ಮೇಲೆ, ರಾಜ್ಯದವರು ಕೇಂದ್ರದ ಮೇಲೆ, ದಿನೇಶ್ ಗುಂಡೂರಾವ್ ಅವರು ನಮ್ಮ ಏನಪ್ಪ ಅಂತಂದ್ರೆ ಕೇಂದ್ರ ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಅದೇ ನಮ್ಮ ಕರಂದ್ಲಾಜೆ ಅವರು ಸ್ಟೇಟ್ ಮೇಲೆ, ಯಾಕಪ್ಪ ಅಂದ್ರೆ ಕೇಂದ್ರ ಸರ್ಕಾರ ಇದ್ದಿದ್ದು ಪಶ್ಚಿಮ ಬಂಗಾಳದ ಫಾರ್ಮಾದಿಂದ ರಿಂಗರ್ ಲ್ಯಾಕ್ಟೆಕ್ ದ್ರಾವಣವನ್ನು ನಾವು ನಿಷೇಧ ಮಾಡಿದ್ದೀವಿ, ಇವರು ಶುರು ಮಾಡಿದ್ದು ಅವ್ರು ಹೇಳ್ತಾರೆ, ಇವರು ಅವ್ರ ಮೇಲೆ ಆರೋಪ ಮಾಡ್ತಾರೆ. ಆರೋಪ ಪ್ರತ್ಯಾರೋಪ ಈಗ ಮುಗಿದು ಹೋಗಿದೆ. ಈಗ ಮತ್ತು ಸಸ್ಪೆಂಡ್ ಏನೋ ಮಹಾನ್ ಕೆಲಸ ಮಾಡಿದ್ದಾರೆ ನಮ್ಮ ಮುಖ್ಯಮಂತ್ರಿಯವರು. ಈ ಒಂದು ರಾಜ್ಯ ಔಷಧ ನಿಯಂತ್ರಕರನ್ನು ಅಮಾನತು ಮಾಡಿದಾರ. ಯಾಕಪ್ಪ ಅಂತಂದ್ರೆ ಉಮೇಶ್ ಅನ್ನುವರು ಅಮಾನತು ಮಾಡಿದ್ದಾರೆ. ಇದು ಅಮಾನತು ಮಾಡಿದರೆ ಮುಗಿತೀನಿ ಸಮಸ್ಯೆ ಅಂತ ಇದು ನಾವಿಲ್ಲಿ ಮಾತು ಮುಕ್ ಮೂಲವಾಗಿ ಕೇಳಬೇಕಾಗ್ಯದ. ಯಾಕಂದ್ರೆ ನಮ್ಮ ಕೇಂದ್ರ ಆಗಿರ್ಬೋದು, ನಮ್ಮ ರಾಜ್ಯ ಆಗಿರ್ಬೋದು, ನಮ್ಮಿಂದ ನಮ್ಮ ದುಡ್ಡದು ಇವತ್ತು ನಾವು ನಿಷ್ಕೃಷ್ಟವಾಗಿ ನಿರ್ದಿಷ್ಟವಾಗಿ ಮಾತಾಡ್ಬೇಕಾಗಿದೆ. ಯಾಕಂದ್ರೆ ಇವ್ರು ಏನು ಅವ್ರ ಮನೆಯಿಂದ ತಂದು ಯಾರು ಜೋಪಾನ ಮಾಡ್ತಾಯಿಲ್ಲ ನಮ್ಮನ್ನು. ನಾವು ಕಟ್ಟಿದ್ರೆ ಟ್ಯಾಕ್ಸ್ ಮೇಲೆ ಇವ್ರು ಗೌರ್ಮೆಂಟ್ ನಡೆಸ್ತಾ ಇರ್ತಾರೆ. ಅದೇ ಟ್ಯಾಕ್ಸ್ ಮೇಲೆ ಇವೆಲ್ಲ ನಮಗೆ ಮಿನಿಮಮ್ ಮಿನಿಮಮ್ ಒಳ್ಳೆಯ ಔಷಧ, ಗುಣಮಟ್ಟದ ಔಷಧ ಕೊಡಿಸುವಂಥ ವ್ಯವಸ್ಥೆನ ಯಾಕೆ ಮಾಡೋಕ್ಕಾಗ್ತಾ ಆಗ್ತಾ ಇಲ್ಲ ಅನ್ನೋ ದೊಡ್ಡ ಪ್ರಶ್ನೆ ಇದು. ಯಾಕಂದ್ರೆ ಆರೋಗ್ಯ ಎರಡರಲ್ಲಿ ಬರೋದು, ಸ್ಟೇಟ್ ಮತ್ತು ಸೆಂಟ್ರಲ್ದಲ್ಲ. ಸೆಂಟ್ರದವರು ಕೇಂದ್ರ ಕೇಂದ್ರದವರು ಶ ನಮ್ಮ ಸ್ಟೇಟ್ ಮೇಲೆ ಸ್ಟೇಟ್ ಕೇಂದ್ರ ಮೇಲೆ ಹಾಕೋದ್ರಿಂದ ಸಮಸ್ಯೆ ಪರಿಹಾರ ಆಗೋದಿಲ್ಲ. ಇಲ್ಲಿ ಭ್ರಷ್ಟಾಚಾರನ ಹೋಗಿಸ್ಲ ಹೋಗಲಾಡಿಸ್ಬೇಕಾಗ್ಯದ. ಯಾಕೆಂದ್ರೆ ಈ ದೇಶದ ನಾವು ಈಗ ಹಲವು ಸಲ ಮಾತಾಡಿದ್ವಿ, ತೊಂಬತ್ತು ಪರ್ಸೆಂಟೇಜ್ ಜನ ಈ ಸರ್ಕಾರಿ ದವಾಖಾನೆ ಮೇಲೆ ನಿಂತಿದ್ದಂತ ನಮಗೆಲ್ಲ ಸ್ಪಷ್ಟ ಆದಂಥ ವಿಷಯ. ಯಾಕೆ ನಮ್ಮ ದುಡ್ಡು ಸಾಕಷ್ಟು ಬರ್ತದೆ, ನಾವು ಟ್ಯಾಕ್ಸ್ ಸಾಕಷ್ಟು ಕೊಡ್ತೀವಿ ರೀ. ಸೆಂಟ್ರಲ್ಗೆ ನಾವು ನಲವತ್ತ್ಮೂರು ಲಕ್ಷ ಕೋಟಿ ರೂಪಾಯಿ ಕೊಡ್ತೀವಿ ನಾವೆಲ್ಲರೂ ಈ ದೇಶದ ಜನ. ಮತ್ತು ನಮ್ಮ ರಾಜ್ಯದಲ್ಲಿ ಸಹಿತ ನಾವು ನಾಲ್ಕೂವರೆಯಿಂದ ಮೂ ನಾಲ್ಕರಿಂದ ನಾಲ್ಕೂವರೆ ಲಕ್ಷ ಕೋಟಿ ರೂಪಾಯಿ ನಾವು ತೆರಿಗೆ ಕೊಡ್ತಾಯಿದ್ದೀವಿ. ಆ ದುಡ್ಡಿನಲ್ಲಿ ಕೆಲವೊಂದು ಸಾವಿರಾರು ಕೋಟಿ ರೂಪಾಯಿ ಆಯಿತು, ಒಂದು ಲಕ್ಷ ಕೋಟಿ ರೂಪಾಯಿ ನಮಗೆ ಎಜುಕೇಷನ್ಗೆ, ಒಂದು ಲಕ್ಷ ಕೋಟಿ ರೂಪಾಯಿ ಆರೋಗ್ಯ ಕೊಡೋದಕ್ಕೆ ಇವ್ರಿಗೆ ದಾಡಿ ಅಂತ ಇವತ್ತು ಕೇಳಬೇಕಾಗಿದೆ. ಯಾಕೆಂದ್ರೆ ಪಾಪ ಬಡವರು, ದುಡ್ಡು ತಿನ್ನುವಂಥವ್ರು, ಕೂಲಿಕಾರರು ಇವತ್ತು ಅದ್ರ ಜೊತೆಗೆ ನಮ್ಮ ಆರೋಗ್ಯ ಇಲಾಖೆ ಸಹಿತ ಭ್ರಷ್ಟಾಚಾರ ತುಂಬ ತುಳುಕ್ ತುಳುಕ್ಲಿಗತ್ತದಂತ. ಯಾಕೆ ಹಿಂಗಾಗ್ಯದಪ್ಪ ಅಂತಂದ್ರೆ ಪಾಪ ಅವರು ತಪ್ಪಲ್ಲ. ಎಮ್ ಎ ಇದು ಎಮ್ ಬಿ ಬಿ ಎಸ್ ಆಗಲಿ, ಎಮ್ ಡಿ ಆಗಲಿ, ಮತ್ತೇನೂ ಆಗಲಿ, ಈ ಒಂದು ವೈದ್ಯಕೀಯ ರಂಗದಲ್ಲಿ ನೀವು ಕಲಿಬೇಕಾಗಿತ್ತಪ್ಪ ಅಂದ್ರೆ ಕೋಟಿಗಳಲ್ಲಿ ದುಡ್ಡು ಹಾಕ್ಬೇಕಾಗಿತ್ತು. ಅದು ಅದು ಪ್ರೈವೇಟೈಸೇಷನ್ ಆಗಿದ್ದರಿಂದಾಗೆ ಎಲ್ಲ ಕಡೆ ಕೋಟಿಗಳ ಮಾತು. ಒಂದು ಎಮ್ ಬಿ ಬಿ ಎಸ್ಸು ಅಥವಾ ಎಮ್ ಎಸ್ಸು ಅಥವಾ ಎಮ್ ಡಿನೋ ಮಾಡ್ಬೇಕಾಗಿದ್ರೆ ಕೋಟಿಗಳ ಮಾತು ಮಾತಾಡ್ತಾರೆ. ಯಾರು ಹಾಕ್ಲಿಕ್ಕೆ ಸಾಧ್ಯ ಇದೆ ಅಷ್ಟು ದುಡ್ಡನ್ನು?
ಅದನ್ನು ನಾವು ಮೇಲೆ ಹೇಳುವಂಥದ್ದು ಫ್ರೀ ಎಜುಕೇಷನ್ ಮಾಡಿದ್ದೆಲ್ಲ ನಾವು ಸಹಜವಾಗಿ ನಮ್ಮಲ್ಲೇ ಆ ವ್ಯಕ್ತಿಗಳು ಬರ್ತಾರೆ, ನಾವು ಸರ್ಕಾರಿ ನಮ್ಮ ಏನಪ್ಪ ದವಾಖಾನೆಗಳಲ್ಲೇ ನಾವು ನೇಮಿಸ್ಕೋಬಹುದು ಅವರನ್ನು, ನಮ್ಮ ಆರೋಗ್ಯವನ್ನು ಕಾಯ್ಕೋಬೋದು ಅಂತ. ಇಂಥ ಅವಘಡಗಳು ಸಾಕಷ್ಟು ಆಗ್ತಾ ಇದ್ದಾವೆ. ಈ ದಿನ ಒಂದು ಹೊರಗೆ ಬಂದದ್ದು ಒಮ್ಮೆಗೆ ನಾಲ್ಕು ಜನ ಹೆಣ್ಮಕ್ಳು ಬಳ್ಳಾರಿಯಲ್ಲಿ ತೀರ್ಕೊಂಡಿದ್ದಕ್ಕಾಗೆ, ಬಾಣಂತಿರು ತೀರ್ಕೊಂಡಿದ್ದಕ್ಕಾಗಿ ದೊಡ್ಡ ಇಶ್ಯೂ ಆಗಿದೆ ಇವತ್ತು. ಆದರೆ ಇದು ಇಂಥವು ದಿನ ನಡೀತಾನೆ ಇರ್ತದೆ ರೀ, ಒಬ್ಬರು ಇಬ್ಬರು ಅಲ್ಲೂ ಇಲ್ಲೂ ಹಾಗೇನೆ ಆಗ್ತಿರ್ತದೆ. ಈಗ ನೋಡ್ರಿ, ನಮ್ಮ ಕರ್ನಾಟಕದಲ್ಲಿ ಒಂದು ನೂರ ಹನ್ನೊಂದು ನವಜಾತ ಶಿಶುಗಳು ತೀರ್ಕೊಂಡಿದ್ದಾವೆ, ಅವು ಎಲ್ಲವೂ ಸಿಸರಿನ. ಇವತ್ತು ನಾವು ನೋಡ್ತೀವಿ, ಯಾವುದೋ ದವಾಖಾನೆಗೆ ಹೋದ್ರಿ, ಪ್ರೈವೇಟ್ಗೆ ಹೋಗ್ರಿ, ಗೌರ್ಮೆಂಟ್ಗೆ ಹೋಗ್ರಿ, ಗೌರ್ಮೆಂಟ್ದ ಒಂದು ಐದು ಸಾವಿರ ರೂಪಾಯಿ ಕೇಳ್ತಾರೆ ಒಂದು ಸಿಸರಿನಕ್ಕೆ. ಎಲ್ಲ ಅಲ್ಲಿ ಬರ್ತಿರುವಂಥ ವಸ್ತುಗಳು, ಈ ಸರ್ಕಾರದಿಂದ ಬರುತ್ತಿರುವಂಥ ಈ ಔಷಧಿಗಳಿಂದನೇ ಅವರು ನಮ್ಮನ್ನು ಸಿಸರಿನ್ ಮಾಡ್ತಾರೆ, ಅವ್ರ ಪೇಮೆಂಟು ಇರ್ತದೆ ರೀ. ಆದರೂ ಸಹಿತ ಸಿಸರಿನ್ ಮಾಡೋದಕ್ಕೆ ಒಬ್ಬೊಬ್ರು ಐದು ಸಾವಿರ ಹತ್ತು ಸಾವಿರ ಮ್ಯಾಕ್ಸಿಮಮ್ ತೊಗೊಳ್ತಾ ಇರ್ತಾರೆ ಅವರು. ಇದು ಗೌರ್ಮೆಂಟಿಂದು. ಇನ್ನು ಪ್ರೈವೇಟ್ದಲ್ಲಿಂದು ಕೇಳುವಾಗಿಲ್ಲ. ಒಬ್ಬ ಹೆಣ್ಮಗಳು ಅಥವಾ ಒಂದು ಮನೆತನದ ಹೆಣ್ಮಗಳು ಬ ಬಸವಂತಿ ಆದಪ್ಪ ಹಡಿಲಿಕ್ಕೆ ಹೋದಂದ್ರೆ ಅವ್ರ ಮನಿನೇ ಮುರಿಬೇಕು ಅನ್ನುವಷ್ಟು ಮಟ್ಟಿಗೆ ಇವತ್ತು ಈ ವೈದ್ಯಕೀಯ ರಂಗ ನಿಂತ್ಬಿಟ್ಟದ. ಯಾಕಂದ್ರೆ ಮಿನಿಮಮ್ ಐವತ್ತು ಸಾವಿರ ಸಿಸರಿನ್ ಮಾಡೋದು. ಮತ್ತು ಸಹಜವಾಗಿ ನೋಡ್ರಿ, ನಿಸರ್ಗ ನಮ್ಗೆ ಕೊಟ್ಟದ ನಮ್ಮ ಹೆಣ್ಮಕ್ಳು ಅಂಥ ಶಕ್ತಿ ಕೊಟ್ಟದ, ಅದಕ್ಕೆ ಪ್ರೋತ್ಸಾಹ ಕೊಟ್ಟು ಸಹಜವಾಗಿ ಹೆರಿಗೆ ಮಾಡಿಸೋದನ್ನು ಬಿಟ್ಟು ಸಿಸರಿನ್ ಮಾಡಿಸಿ ಮಾಡಿಸೋದ್ರಿಂದ ಮಾಡಿಸೋದು ವೈಜ್ಞಾನಿಕವಾಗಿ ಕರೆಕ್ಟ್ ಇರ್ತದೆ, ಅದು ಇಲ್ಲ. ಏನಾದ್ರು ಡೇಟ್ ಬಾರದಂಥ ಔಷಧಿಗಳು, ಮತ್ತೇನೋ ಅಲ್ಲಿ ಅವಾಂತರಗಳು, ಮತ್ತು ಏನಾದರೂ ಹೊರಗೂ ಬರೆದು ಕೊಡುವಂಥದ್ದು ಒಬ್ಬ ಬಡವರಿಗೆ ಅದು ತರಲಿಕ್ಕಾಗದೆ ಎಷ್ಟೋ ಜನ ಸಾಯುವಂಥ ಪ್ರಸಂಗ ಬಂದಿದ್ದಾರೆ ಇವತ್ತು. ಅದಕ್ಕೆ ನಾವು ಮೇಲೆ ಮೇಲೆ ಹೇಳುವಂಥದ್ದು, ಎರಡು ಇಶ್ಯೂಗಳಲ್ಲಿ ನೀವು ಸರ್ಕಾರದ ಭಾಳ ಮುತುವರ್ಜಿ ವಹಿಸಬೇಕಾಗಿದ್ದು ಏನಪ್ಪ ಅಂದ್ರೆ, ಮೊದಲೇ ಶಿಕ್ಷಣ. ನಾವು ಏನು ಔಷಧಿ ಕೊಡ್ತಾ ಇದ್ದಾರೆ ಪಾಪ ಅವ್ರಿಗೆ ಗೊತ್ತೂ ಆಗೋದಿಲ್ಲ. ಇವತ್ತು ನಾವು ಇಷ್ಟು ಎಜುಕೇಟೆಡ್ ಇದ್ರು ಅಂತ ಆ ಔಷಧಿಗಳ ಹೆಸರು ಸಹಿತ ನಮ್ಗೆ ಓದಲಿಕ್ಕೆ ಆಗದಂಥ ವಿಷಯಗಳು. ರಿಂಗರ್ ಲ್ಯಾಕ್ಟೆ ಲ್ಯಾಕ್ಟೇಟ್ ಅಂತ ದ್ರಾವಣದಂತ ಇದನ್ನು ನಾವು ಯಾರ ಪಾಪ ಆರ್ಟ್ಸ್ ಕಲ್ತಂಥ ವಿದ್ಯಾರ್ಥಿಗಳು, ಕಾಮರ್ಸ್ ಕಲ್ತ ವಿದ್ಯಾರ್ಥಿಗಳು ಗೊತ್ತೂ ಆಗೋದಿಲ್ಲ. ಅವ್ರು ಏನು ಇಂಜೆಕ್ಷನ್ ಕೊಡ್ತಾರೋ ಏನು ಬಿಡ್ತಾರೋ ಗೊತ್ತಾಗೋದಿಲ್ಲ. ಅದು ಏನೋ ಸಡನ್ ಏನೋ ಡೆತ್ ಆದರೆ ನೀವು ಕಾರಣ ಇರ್ತೀವಿ ದಾಟಿಸೋದು ಎಷ್ಟೋ ನೋಡಿದ್ವಿ ನಾವು. ಆದ್ರೆ ಇವತ್ತೇನೋ ಒಂದು ರ್ಯಾಂಕಿಗೆ ಬಂದು ನಿಂತು ಅದು ಅನಿವಾರ್ಯವಾಗಿ ಹೇಳುವಂಥ ಪ್ರಸಂಗ ಬಂದಾಗ ಇವತ್ತೆಲ್ಲರೂ ಒಬ್ಬರ ಮೇಲೆ ಒಬ್ರು ಆರೋಪ ಮಾಡ್ತಾ ಇದ್ದಾರೆ. ಇದು ನಿರಂತರ ನಡೀತಾ ಇದೆ ರೀ. ಈ ನಾವು ಇನ್ನುಳಿದ ದೇಶಗಳು ಅಥವಾ ಆಜುಬಾಜು ಅವ್ರ ಜೋಡಿ ಹೋರಾಟ ಮಾಡೋ ಜೊತೆಗೆ ನಮ್ಮ ಸೈನಿಕರು, ನಾವು ಇಂಟರ್ನಲ್ ಇಲ್ಲಿಯೇ ಒಂದು ವೈರಿಗಳ ಜೊತೆಗೆ, ಇಲ್ಲಿಯೇ ಭ್ರಷ್ಟರ ಜೊತೆಗೆ, ಇಲ್ಲಿಯೇ ಔಷಧಿಗಳ ಭ್ರಷ್ಟ ರೀತಿಯಿಂದ ದಾಟಿಸೋರ ಜೊತೆಗೆ ಇವತ್ತಿನ ಜನಸಾಮಾನ್ಯರು ಯುದ್ಧ ಮಾಡೋ ಪ್ರಸಂಗ ಅದ. ಆದ್ರೆ ಯುದ್ಧ ಮಾಡಲಿಕ್ಕೆ ಯಾರಿದ್ದಾರೆ ಇಲ್ಲ, ಹೇಳಲಿಕ್ಕಾಗದಂಥದ್ದು, ಏನೋ ಕೇಳಲಿಕ್ಕಾಗದಂಥ ಪರಿಸ್ಥಿತಿ, ಆರೋಪ ಮಾಡಿದ್ರೆ ಅದ್ರ ಬಗ್ಗೆ ತಪ್ಪಿಸ್ಕೊಂಡು ಹೋಗುವಂಥ ಪರಿಸ್ಥಿತಿ. ಹೀಗಾಗಿ ಇವತ್ತು ಕಲಿಕೆಯಲ್ಲಿಯೂ ಭ್ರಷ್ಟಾಚಾರ. ಕಲಿತು ಬಂದ ಮೇಲೆ ಹೌದು ನಾವು ಕೋಟಿಗಟ್ಟಲೆ ಹಾಕಿದ್ದೀವಪ್ಪ, ನಾವು ಗಂಟು ಮಾಡ್ತೀವಿ ಅಂತ ಓಪನ್ ಆಗಿ ಈ ಒಂದು ಪ್ರೈವೇಟದಲ್ಲಿದ್ದಂಥ ಡಾಕ್ಟರ್ಸ್ ಹೇಳ್ತಾ ಇರ್ತಾರೆ. ಮತ್ತು ಗೌರ್ಮೆಂಟ್ ಡಾಕ್ಟರ್ಸ್ಗಳು ನಾವು ಪ್ರೈವೇಟ್ ಪ್ರಾಕ್ಟೀಸ್ ಮಾಡ್ತೀವಿ ರೀ ಅಂತ ಹೇಳ್ತಾರೆ, ಗೌರ್ಮೆಂಟಿಗೆ ಬರೋದು ಇಲ್ಲ ಅಂತ. ಯಾಕಂದ್ರೆ ನಾವು ಕೋಟಿಗಟ್ಟಲೆ ಹಾಕಿವಿ, ನಾವು ಇಲ್ಲಿ ಎಷ್ಟು ಸಿಗೋದಷ್ಟು ನಮಗೆ ಪೇಮೆಂಟು, ಅದಕ್ಕೆ ಅವ್ರು ಇದ್ದಂಥವ್ರು ಇಲ್ಲಿ ಮತ್ತೆ ಬಂದು ಭ್ರಷ್ಟ ಆಯ್ತು. ಸರ್ಕಾರಿ ದವಾಖಾನೆಯಲ್ಲೂ ಭ್ರಷ್ಟತೆ, ಪ್ರೈವೇಟ್ದಲ್ಲಂತೂ ಕೇಳುವ ಹಾಗಿಲ್ಲ, ಬಡವಲ್ಲಿ ಹೋಗುವ ಹಾಗಿಲ್ಲ. ಅಂದ್ರೆ ಈ ಎಲ್ಲ ವ್ಯವಸ್ಥೆಗೆ ಇವತ್ತು ಏನೋ ಒಂದು ಅಮಾನತು ಮಾಡಿದ್ವಿ ನಾವು ಒಬ್ಬ ಅಧಿಕಾರಿನ. ಅಮಾನತು ಅಂದ್ರೆ ಏನು, ಮತ್ತೆ ಯಾವುದೋ ಭಾಗದಲ್ಲಿ ಮತ್ತೆ ಹೊರಗೆ ಬರ್ತಾನೆ ನಾವು ವ್ಯಕ್ತಿ. ಈ ಉಮೇಶ್ ಅನ್ನೋಂಥ ವ್ಯಕ್ತಿ ಏನು ಕಾಂಟ್ರಾಕ್ಟರ್ ಅದಾನ ಅಥವಾ ಈ ಔಷಧಿ ಒಬ್ಬ ನಿಯಂತ್ರಕ ಕಂಟ್ರೋಲರ್ ಅದಾನ, ಆ ಒಬ್ಬ ಕಂಟ್ರೋಲರ್ ಮತ್ತು ಯಾವುದೋ ರೂಪದಲ್ಲಿ ಹೊರಗೆ ಬರ್ತಾರೆ. ಇದೇನು, ಇದಕ್ಕೆ ಪರಿಹಾರ ಏನಂತ ಶಾಶ್ವತವಾಗಿ? ಆದ ಇವತ್ತೇನೋ ಒಂದು ಸರ್ಕಾರದ ಮೇಲೆ ಸ್ವ ಸಿಟ್ಟದ ನಮ್ಮ ಕರಂದಾಜಲೆ ಬಾಯಿಯವರು ಮಾತಾಡ್ತಾ ಇದ್ದಾರೆ, ಮಾತಾಡಲಿ ಅಂತ ತಪ್ಪಿಲ್ಲ, ಹೇಳ್ಬೇಕು ಮತ್ತು ವಿರೋಧ ಪಕ್ಷದವರು ಹೇಳಿ, ಬಟ್ ಇವರಲ್ಲಿ ಎಷ್ಟು ತಪ್ಪುಗಳಿದಾವೆ. ಅದೇ ಕಾಲಕ್ಕೆ ಇವತ್ತು ಸಿದ್ದಣ್ಣವರು, ನಮ್ಮ ಸಿದ್ದರಾಮಯ್ಯನವರು ಇದನ್ನು ಸೀರಿಯಸ್ ಆಗಿ ತೊಗೊಳ್ಬೇಕಾಗಿದೆ. ಇವತ್ತು ಒಂದು ಆರೋಗ್ಯ ಮತ್ತು ಇನ್ನೊಂದು ಶಿಕ್ಷಣ ಇಂದು ಹೇಳ್ತಾ ಇದ್ವಿ ನಾವು. ಇನ್ನುಳಿದ ಗ್ಯಾರಂಟಿಗಳು ಏನೂ ಬೇಕಾಗಿಲ್ಲ, ಇವೆರಡು ಗ್ಯಾರಂಟಿ ಬೇಕಾಗಿದ್ದಾವೆ. ಯಾಕಂದರೆ ಇವೆರಡು ಭಾಳ ಮುಖ್ಯನ. ಒಬ್ಬ ವ್ಯಕ್ತಿ ಬದುಕೋದಕ್ಕೆ, ಒಬ್ಬ ವ್ಯಕ್ತಿ ಬುದ್ಧಿವಂತ ಆಗೋದಕ್ಕೆ ಶಿಕ್ಷಣ ಮತ್ತು ಜೊತೆಗೆ ಆರೋಗ್ಯ, ಇವುಗಳ ಬಗ್ಗೆ ಹೆಚ್ಚು ಒತ್ತು ಕೊಡಬೇಕು ವಿನ, ಇವುಗಳ ಮೇಲೆ ಹೆಚ್ಚು ಖರ್ಚು ಮಾಡಬೇಕು ವಿನ, ಇದ್ರ ಮೇಲೆ ಇವೆರಡದ್ರ ಮೇಲೆ ಎಷ್ಟು ಒಂದು ಪರ್ಸೆಂಟು ಎರಡು ಪರ್ಸೆಂಟು ಖರ್ಚು ಮಾಡ್ತಾ ಇದ್ದಾರೆ. ಇವತ್ತು ಅವ್ರ ಟೋಟಲ್ ಬಜೆಟ್ ಅದ ಮೂರುವರೆ ನಾಲ್ಕು ಲಕ್ಷ ಕೋಟಿ ರೂಪಾಯಿ ಬಜೆಟ್ ಅದ್ರೊಳಗೆ ಎಷ್ಟು ಖರ್ಚು ಮಾಡ್ತಾರಪ್ಪ ಮೆಡಿಸಿನ್ ಮೇಲೆ, ಅದು ಔಷಧಿಗಳ ಮೇಲೆ ಎಷ್ಟು ಖರ್ಚು ಮಾಡ್ತಾರೆ ತೆಗೆದು ಇವತ್ತು ನೋಡೋದು ಗೊತ್ತಾಗ್ತದೆ ಎಷ್ಟು ಅಂತೇಳಿ. ಅಂದಾಗ ಇದರಲ್ಲಿ ಎಲ್ಲೋ ಒಂದು ಹತ್ತು ಇಪ್ಪತ್ತು ಸಾವಿರ ಕೋಟಿ, ಒಂದು ಮೂವತ್ತು ಸಾವಿರ ಕೋಟಿ, ಮೂವತ್ತು ಸಾವಿರ ಕೋಟಿ ಖರ್ಚು ಮಾಡಿದ್ರು. ನಾವು ಇಲ್ಲೇ ನಾಲ್ಕು ನಾಲ್ಕೂವರೆ ಲಕ್ಷ ಕೋಟಿ ರೂಪಾಯಿ ಟ್ಯಾಕ್ಸ್ ಕೊಡ್ತೀವಿ ರೀ. ಸೆಂಟ್ರಲ್ದವ್ರು ಯಾಕೆ ಅದನ್ನು ಖರ್ಚು ಮಾಡೋದಿಲ್ಲ ಕೇಳ್ರಿ ನೀವು ಸ್ಟೇಟ್ದವರು. ಅದೇ ಕಾರಣ ಸ್ಟೇಟ್ದವರು ಇದ್ದಿದ್ದನ್ನು ಸರಿಯಾಗಿ ನಡೆಸ್ರಿ, ನಮ್ಮ ಟ್ಯಾಕ್ಸ್ ನೀವು ತೊಗೊಳ್ತೀರಿ. ಇದಕ್ಕೆಲ್ಲ ಯಾಕೆ ಇವತ್ತು ನಮ್ಮ ಮತ್ತೊಂದು ಪ್ರಶ್ನೆ, ಇದನ್ನು ನಮ್ಮ ಜನಸಾಮಾನ್ಯರು ಕೇಳಬೇಕಾಗಿದ್ರಿಂದ ಎಲ್ಲರೂ ನಮ್ಗೆ ಸಿಜರ್ನೇ ಯಾಕ್ರಿ ಎಲ್ಲ ಭಾಳಷ್ಟು ನೋಡ್ತಾ ಇದ್ದೀನಿ ಇವತ್ತು ಇತ್ತೀಚಿನ ದಿನದೊಳಗಂತೆ. ಎಷ್ಟೋ ಹೆಣ್ಮಕ್ಳು ಮಾತಾಡಿದ ತಂಗಿ ಏನಾಯ್ತವ ಅಕ್ಕ ಏನಾಯಿತು ಅಂತ ಮಾತಾಡಿದ, ಪಾಪ ಅವ್ರು ಇಲ್ಲ ಸಿಜರಿನ್ ರೀ ಸಿಜರಿನ್ ಸಿಜರಿನ್. ಹೀಗಾಗಿ ಇವತ್ತು ಪ್ರತಿ ಬಡ ಕುಟುಂಬವೂ ಸರ್ಕಾರಿ ದವಾಖಾನೆಗೆ ಹೋಗೋದು, ಸರ್ಕಾರದಿಂದ ಬರ್ತಿರೋ ಔಷಧಿಗಳು ಅವು ಎಂದೋ ತೊಗೊಂಡಿದ್ದು ಖರೀದಿ ಹಾಕಿದಂಥವು. ಏನು ನೋಡಿ ಬೆಳಗಾವಿಗೆ ಹೋಗಿ ಅದನ್ನು ಏಕಾಏಕಿ ಲೋಕಾಯುಕ್ತ ಸೋಮೋಟೋ ತೊಗೊಂಡೇನು ಹೋದಾಗ ಏನು ನಾ ಎರಡೆರಡು ವರ್ಷ ಮೂರು ನಾಲ್ಕನೇ ವರ್ಷದ ಹಿಂದಿನ ಔಷಧಿಗಳು ಇದ್ದಾವೆ ಅಂತೇಳಿ ಈ ಬೆಳಗಾವಿ ನಮ್ಮ ಹಾಸ್ಪಿಟಲ್ ಬಗ್ಗೆ ಬರ್ತಾ ಇದ್ದಾವೆ, ರಿಪೋರ್ಟ್ಗಳು ಬರ್ತವೆ. ಇದೆಲ್ಲ ಪ್ರತಿಯೊಂದರಲ್ಲೂ ಜಿಲ್ಲಾ ಮಟ್ಟದಲ್ಲೇ ತಾಲೂಕು ಮಟ್ಟದಲ್ಲೇ ಅವ್ಯವಹಾರ ಅಂತ ಹೇಳಲಿಕ್ಕೆ ಆಗದಷ್ಟು ಅದ್ರ ಹೊಡೆದು ಹೊಡಿದ ಎಲ್ಲರೂ ಹೊಡಿದ ಎಲ್ಲರೂ ಹೊಡಿದನ. ಹೀಗಾಗಿ ನಮ್ಮ ಆರೋಗ್ಯನೂ ಹಾಳಾಗಿ ಹೊಂಟದ, ನಮ್ಮ ಎಜುಕೇಷನ್ ದಿವಾಳಿ ಎದ್ದು ಹೊಂಟದ, ಮತ್ತು ನಮ್ಮ ಮಕ್ಕಳಿಗೂ ಹೈಯರ್ ಎಜುಕೇಷನ್ ಸಿಗದಂಥ ಪರಿಸ್ಥಿತಿ ಇದೆ. ನೀವು ಎಷ್ಟೋ ಬಡ ಮಕ್ಕಳು ಪ್ರತಿಭಾವಂತರಿದ್ದರು ನೀವು ಯಾವುದೇ ಪ್ರಸಂಗದಲ್ಲೂ ಎಮ್ ಬಿ ಬಿ ಎಸ್ ಅಥವಾ ಈ ಪ್ರೊಫೆಷನಲ್ ಕೋರ್ಸ್ಗಳನ್ನು ನೀವು ಪ ಎಂಟ್ರಿ ಆಗೋಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಬಡವ್ರ ಮಕ್ಕಳ ಸಲುವಾಗಿ ಒಂದು ಐವತ್ತು ಸಾವಿರ ನಾವು ಸೀಟ್ ಇಟ್ಟಿವಿ ಅಂದ್ರೆ ಅಲ್ಲಿಯೂ ಪೇಪರ್ ಲೀಕ್ ಆಗಿ ಅದು ಹಾಗೆ ಅಂದ್ರೆ ಒಂದು ಕಡೆ ಡಾಕ್ಟ್ರು ಉತ್ತಮವಾಗಿ ಬರ್ದಂಗೆ ಕಡಿಮೆ ಖರ್ಚಲ್ಲಿ ಬರ್ತಾರಪ್ಪ, ಹೌದು ನಮಗೆ ಸರ್ಕಾರ ಕೆಲಸ ನಾವು ಸ್ವಲ್ಪ ಸೇವೆ ಮಾಡೋಣ ಭಾವ ಅವರಲ್ಲಿ ಬರೋದಿಲ್ಲ. ಅದೇ ಕಾಲಕ್ಕೆ ಅವ್ರು ಗಂಟು ಮಾಡೋದು ವಿಚಾರ ಬಂದ್ರೆ ಸರ್ಕಾರಕ್ಕೋಸ್ಕರ ನಮಗೇನಾಗೋದು, ಜನರ ದುಡ್ಡದ ಟ್ಯಾಕ್ಸ್ ಬರ್ತದೆ, ಅದು ಖರೀದಿ ಎಂಥದ್ದು ಔಷಧಿ ಖರೀದಿ ಮಾಡಿ ವರ್ಷದ್ದು ಎರಡು ವರ್ಷದ್ದು ಡೇಟ್ ಬಾರದ್ದು ಮತ್ತಿಲ್ಲಿ ಔಷಧ ತಂದು ಇನ್ನುಳಿದ ದೇಶದಲ್ಲಿ ಅವ್ರು ರಿಜೆಕ್ಟ್ ಮಾಡಿದಂಥ ಔಷಧ ಇಲ್ಲಿ ತಂದು ಕೊಟ್ಟ ನಮಗೆ ಗೊತ್ತಾಗಂಗಿಲ್ಲ ಆ ಕ್ಷೇತ್ರ. ಯಾಕಂದರೆ ಯಾರೂ ಇಲ್ಲೇ ಅಷ್ಟು ಎಜುಕೇಟೆಡ್ ಇದ್ದಂಥವ್ರು ಇಲ್ಲ. ಇನ್ನು ಅವರು ಬುದ್ಧಿವಂತರಿದ್ದಂಥವ್ರು ಅದ್ರ ಬಗ್ಗೆ ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಅವರು ಅಡ್ಜಸ್ಟ್ಮೆಂಟ್ ಪೊಲಿಟಿಕ್ಸ್ ಅಂತೀವಲ್ಲ ನಾವು, ಹಂಗೆ ಅಡ್ಜಸ್ಟ್ಮೆಂಟ್ ಇಲ್ಲೇ ಡಾಕ್ಟರ್ಸು ಮತ್ತು ಅಥವಾ ಇನ್ನುಳಿದವರು ಇದು ಇರೋದ್ರಿಂದಾಗಿ ಇವತ್ತು ನಮ್ಮ ಆರೋಗ್ಯ ನಮ್ಮ ಕೈ ಕೊಡಲಿಕ್ಕತ್ತದ. ಇವತ್ತೇನೋ ಏಕಾಗಿ ಸಡನ್ನಾಗಿ ಬಳ್ಳಾರಿಯಲ್ಲಿ ಒಂದು ನಾಲ್ಕು ಹೆಣ್ಮಕ್ಳು ತೀರ್ಕೊಂಡಿದ್ದಕ್ಕಾಗಿ ಮತ್ತು ಈ ಒಂದು ವಿಷಯ ಬಳ್ಳಾರಿ ನಂತರ ಇನ್ನೊಂದು ಕಡೆಯೂ ಈ ಲೋಕಾಯುಕ್ತ ಸ್ವತಃ ತಾನ ಸೋಮೋಟವಾಗಿ ಶುರು ಮಾಡಿದ್ರಿಂದಾಗೆ ಒಂದಿಷ್ಟು ಹೊರಗೆ ಬರ್ತಾ ಇದ್ದಾವೆ. ಬಟ್ ಇನ್ನೂ ಭಾಳ ಇದ್ದಾವ್ರಿ ಇಲ್ಲ. ಇದನ್ನು ಮೊದಲು ತಿದ್ದಬೇಕಾಗಿದ್ದು ನಾನು ಮೇಲೆ ಮೇಲೆ ಹೇಳ್ತಾ ಇರೋದು, ಮೇಲೆ ಮೇಲೆ ನಮ್ಮಂಥ ಅನೇಕರು ಹೇಳ್ತಾ ಇರೋದು. ನಾವು ಅಷ್ಟೊಂದು ನಾವು ಅಷ್ಟೇ ಅಲ್ಲ, ಅನೇಕರು ಇದನ್ನು ವಿರೋಧ ಮಾಡ್ತಾ ಇದ್ದಾರೆ. ಬಟ್ ಏನು ಮಾಡೋದು, ಎಲ್ಲ ಕಡೆ ದುರಂತ ಏನಪ್ಪ ಅಂದ್ರೆ ಎಲ್ಲ ಕಡೆ ಭ್ರಷ್ಟಾಚಾರ ತುಂಬ, ಭ್ರಷ್ಟಾಚಾರ ಜೊತೆಗೆ ನಮ್ಮ ಆಡಳಿತ ಇರೋದ್ರಿಂದಾಗೆ ಇವತ್ತು ಇದನ್ನು ಯಾವುದೂ ಮಾಡೋ ಸ್ಥಿತಿ ಇಲ್ಲ. ಅದು ಈಗೇನೋ ಇವ್ರು ನಡೆದಿದ್ದಾರಲ್ಲ ಉಮೇಶ್ ಅನ್ನುವಂಥ ನಿಯಂತ್ರಕರನ್ನ, ಅವ್ರಿಗೇನು ಶಿಕ್ಷೆ ಕೊಡ್ತೀರಿ ನೀವು? ಇಂಥವ್ರು ಇನ್ನೂ ಅನೇಕರಿದ್ದಾರೆ. ಈಗ ಬೆಳಗಾವಿಯಲ್ಲಿ ಹೇಳಿದ್ರು ಡೇಟ್ ಬಾರ್ ಅಂತ ಔಷಧಿಗಳು ಇದ್ದಾವಂತೇಳಿ, ಅಲ್ಲಿ ಸಂಬಂಧಿಸಿದಂಥ ಅಧಿಕಾರಿಗಳು ಏನು ಶಿಕ್ಷೆ ಕೊಡ್ತೀರಿ? ಬೆಳಗಾವಿ ಅಷ್ಟೇ ಅಲ್ಲ, ಎಲ್ಲ ಕಡೆ ಎಲ್ಲ ಕಡೆನೂ ಅದ ಈ ಸೋಮೋಟವಾಗಿ ಲೋಕಾಯುಕ್ತರು ಮಾಡ್ತಾರೆ. ಆದರೆ ಆ್ಯಕ್ಷನ್ ತೊಗೊಳೋರ, ಶಿಕ್ಷೆ ಕೊಡೋರ. ಈ ತಪ್ಪಿತಸ್ಥರಿಗೆ ಶಿಕ್ಷೆ ಆಗೋದು ಯಾವಾಗ? ಯಾವಾಗ ಶಿಕ್ಷೆ ಆಗ್ತದೆ ನಾಗ ಭಯದ ವಾತಾವರಣ ಮಾಡಿ ಅಟ್ಲೀಸ್ಟ್ ಒಳ್ಳೆ ಕೆಲಸ ಮಾಡ್ಬೋದೇನೋ ಅನ್ನೋ ತರ್ಕ. ಅದೇನೋ ಆಗಲಿ, ಈ ಒಂದು ಹೆಣ್ಮಕ್ಳು ಏನು ತಿಳ್ಕೊಂಡಿದ್ದಾರೆ, ನಾಲ್ಕು ಮಂದಿ ಹೆಣ್ಮಕ್ಳು ಏನೋ ಒಂದು ಎರಡು ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ದಾರೆ ನಮ್ಮ ಸಿದ್ದರಾಮಯ್ಯನವರು. ಏನೋ ಅಂತಾರಲ್ಲ, ಏನೋ ನಮ್ಮದೆಲ್ಲ ಹೋದ್ಮೇಲೆ ತುಡುಗಾಗಿ ಹೋದ್ಮೇಲೆ ಮುಂದಿನ ಮಕ್ಕಳು ಹಿಕ್ಕೊಂಡಂಗೆ ಆಗಿದ್ದು ಭಾಳ ನಮ್ದು. ಅದಕ್ಕೆ ಈ ಎಲ್ಲ ನೆಲೆಯಲ್ಲಿ ಔಷಧ ನಿಯಂತ್ರಣ, ಔಷಧಗಳ ಮೇಲೆ ನಿಯಂತ್ರಣ ಮಾಡೋದಷ್ಟೇ ಅಲ್ಲ, ಜೊತೆಗೆ ಪ್ರತಿಯೊಬ್ಬರು ಹೋಗಿ ಮುಟ್ಟುವಂಥದ್ದು. ಮತ್ತು ಅದರಲ್ಲೂ ಅತ್ಯಂತ ಸೂಕ್ಷ್ಮವಾದ ವಿಷಯ ಅಂದರೆ ತಾಯಿ ಹಡಿಯುವಂಥ ವಿಷಯ. ಯಾಕಂದ್ರೆ ಒಬ್ಬ ಹೆಣ್ಮಗಳ ಹುಟ್ಟಿ ಬರ್ತಾಳೆ, ಅದರಲ್ಲಿ ತಾಯಿ ಹುಟ್ಟಿ ಬರ್ತಿರ್ತಾಳೆ, ಅದನ್ನು ಉಳಿದ ಭಾಳ ಕಷ್ಟ. ಅಂಥದ್ರಲ್ಲಿ ಇಲ್ಲೂ ಸಹಿತ ನೀವು ದೋ ನಂಬರ್ ಗೋಲ್ಮಾಲ್ ಮಾಡುವಂಥ ವೈದ್ಯರು, ಗೋಲ್ಮಾಲ್ ಮಾಡುವಂಥ ವ್ಯವಸ್ಥೆ, ಅದರಲ್ಲೂ ದುಡ್ಡು ಹಿಡಿಯುವಂಥ ಒಂದು ಸಚಿವರು, ದುಡ್ಡು ಹಿಡಿಯುತ್ತಿರುವಂಥ ಶಾಸಕರು, ಇವರೆಲ್ಲರಿಂದಾಗಿ ಇವತ್ತು ನಾವೆಲ್ಲರೂ ಅಧ್ವಾನಗಳನ್ನ ಅನುಭವಿಸ್ಬೇಕಾಗಿದೆ, ನೋವುಗಳನ್ನ ಅನುಭವಿಸ್ಬೇಕಾಗಿದೆ ಅನುಭವಿಸ್ಬೇಕಾಗಿದೆ. ಇದಕ್ಕಿರೋ ಪರಿಹಾರ ಒಂದು ನಾವು ಜಾಗೃತ ಆಗಬೇಕು. ಅದೆಂದಾಗ್ತೀವೋ ಗೊತ್ತಿಲ್ಲ. ಯಾಕಂದ್ರೆ ಪ್ರತಿಯೊಬ್ಬರು ಶಿಕ್ಷಣ ಸಿಗುವಂಥ ವ್ಯವಸ್ಥೆ ನಮ್ಮಲ್ಲಿಲ್ಲ. ಏ ಶಿಕ್ಷಣ ಕೊಟ್ಟಿವಿ, ಮಧ್ಯಾಹ್ನ ಬಿಸಿ ಊಟ ಕೊಟ್ಟಿವಿ ಅಂತ ಹೇಳ್ಕೊಂತ ಅದನ್ನು ದೊಡ್ಡ ಹೇಳುವಂಥ ನಾಯಕರಿರೋ ಮುಂದೆ ನಾವು ಇನ್ನೇನು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಅದ. ಆದರೂ ನಾವು ಈ ಸಂದರ್ಭ ಇದ್ರ ಬಗ್ಗೆ ಮಾತಾಡಬೇಕಾಗಿತ್ತು, ಮಾತಾಡಿದ್ವಿ. ಅದರಿಂದ ಏನಪ್ಪ ಅಂದ್ರೆ ಈ ಆರೋಗ್ಯದ ಸಲುವಾಗಿ ಸರ್ಕಾರ ಇನ್ನಷ್ಟು ಎಚ್ಚರಗೊಳ್ಳಿ, ನೀವು ಎಚ್ಚರಗೊಳ್ಳಿ, ವ್ಯವಹಾರವನ್ನು ಅವ್ಯವಹಾರವನ್ನು ನಿಲ್ಲಿಸುವಂಥ ಪ್ರಯತ್ನ ಮಾಡಲಿ, ಮತ್ತು ತಪ್ಪು ಮಾಡಿದ್ರೆ ಶಿಕ್ಷೆ ಆಗುವಂಥದ್ದು ಮಾಡಲಿ. ಪ್ರತಿಯೊಂದು ಜಿಲ್ಲಾ ಮಟ್ಟದ ಮತ್ತು ಮೆಟ್ರೋಪಾಲಿಟನ್ ದವಾಖಾನೆಗಳ ಮಟ್ಟದಲ್ಲೇ, ತಾಲೂಕು ಮಟ್ಟದ ದವಾಖಾನೆಗಳಲ್ಲೇ ಈ ಔಷಧಿಗಳ ಬದಲಾಗಿ ಇನ್ನೂ ಸ್ವಲ್ಪ ಸ್ಟ್ರಿಕ್ಟ್ ಅಂತ ಕಾನೂನು ತಂದ ತಪ್ಪಿತಸ್ಥರಿಗೆ ಶಿಕ್ಷೆ ಆಗುವಂಥ ವ್ಯವಸ್ಥೆ ತಂದರೆ ಒಂದು ಸ್ವಲ್ಪ ಕಡಿಮೆ ಆಗ್ಬೋದೇನೋ ಅನ್ನೋ ಅನ್ನುವ ನಂಬಿಕೆ. ಅದು ಏನು ಮಾಡ್ತೀರಿ ಮಾಡಿರಿ ಅಂತ ಹೇಳ್ತಾ, ಇದು ನಿಮಗೆ ಲೈಕ್ ಆಗಿರ್ಬೋದು ತಿಳ್ಕೊಂಡಿದ್ದೀನಿ. ಲೈಕ್ ಲೈಕ್ ಮಾಡಿ ಶೇರ್ ಮಾಡಿರಿ, ಜೊತೆ ಕಾಮೆಂಟ್ ಮಾಡೋದು ನಿಲ್ಲಿಸ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಇನ್ನೊಂದು ಮಾತು ಲಾಸ್ಟ್ ಹೇಳ್ಬೇಕಾಗ್ಯದ, ಪ್ರತಿ ಹೆಣ್ಣು ಮಗುವಿನಲ್ಲಿಯೂ ಹೆಣ್ಣು ಮಕ್ಕಳೆಲ್ಲ ಹಡಿಯುವ ತಾಕತ್ತದ, ಅನಗತ್ಯ ಸಿಸೇರಿಯನ್ ಮಾಡುವಂಥ ಒಂದು ಏನಪ್ಪ ಅಂತ ದುಡ್ಡು ಹೊಡೆಯುವಂಥ ವಿಚಾರಗಳು ಪ್ರತಿಯೊಬ್ಬ ಡಾಕ್ಟರ್ ಬಿಡಬೇಕು ಅಂತೇಳಿ ಮತ್ತೊಮ್ಮೆ ಮನವಿ ಮಾಡ್ತಾ, ಇದು H sixteen news ಸತ್ಯದ ಕೈಗರಣಿ. ವಂದನೆಗಳು.